ಎಸ್, ಡ್ರೋನ್ ಪ್ರತಾಪ್ ಸಾಕಷ್ಟು ವಿಚಾರಗಳಿಗೆ ಯಾವಾಗಲೂ ಕೂಡ ಮುನ್ನೆಲೆಗೆ ಬರ್ತಾನೆ ಇರ್ತಾರೆ. ಈಗ ಸದ್ಯಕ್ಕೆ ಇನ್ನೊಂದು ಎಡವಟ್ಟನ್ನು ಮಾಡ್ಕೊಂಡಿರುವಂಥದ್ದು. ಸದ್ಯಕ್ಕೆ ಬಿಗ್ ಬಾಸ್ ಸೀಸನ್ ಹತ್ತರ ರನ್ನರ್ ಅಪ್ ಆದ ಬಳಿಕ ಸಾಕಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಅವ್ರದ್ದೇ ಆದಂತಹ ಒಂದಿಷ್ಟು ವಿಡಿಯೋಗಳ ಮುಖಾಂತರ ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ಸದ್ದನ್ನು ಮಾಡ್ತಾಯಿದ್ರು. ಅದೇ ಥರ ಸೋಷಿಯಲ್ ಮೀಡಿಯಾದ ಒಂದು ವಿಡಿಯೋದಲ್ಲಿ ಸದ್ದನ್ನು ಮಾಡಲಿಕ್ಕೆ ಹೋಗಿ ಸದ್ಯಕ್ಕೀಗ ನೆಟ್ಟಿಗರ ಒಂದು ಆಕ್ರೋಶಕ್ಕೆ ಕಾರಣವಾಗಿರುವಂಥದ್ದು. ಈಗ ಕಾಗೆ ಪ್ರತಾಪ್ ಆಯಿತು, ಡ್ರೋನ್ ಪ್ರತಾಪ್ ಆಯಿತು, ಈಗ ಬಾಂಬ್ ಪ್ರತಾಪ್ ಆಗಿ ಇವರು ಕಾಣಿಸ್ಕೊತಾ ಇದ್ದಾರೆ ಅನ್ನೋದು ಕೂಡ ಅವರ ಒಂದು ಸಾರ್ವಜನಿಕರ ಮಾತಾಗಿರುವಂಥದ್ದು. ಅವರ ಒಂದು ಪೇಜಲ್ಲಿ ಮೂರ್ನಾಲ್ಕು ದಿನಗಳಿಂದನೂ ಕೂಡ ಒಂದು ವಿಡಿಯೋ ಓಡಾಡ್ತಾ ಇತ್ತು. ಅದೇನಪ್ಪ ಅಂತಂದರೆ, ಒಂದು ಕೃಷಿ ಹೊಂಡದಲ್ಲಿ ಸೋಡಿಯಂನಿಂದ ತಯಾರಿಸಿದಂತಹ ಒಂದು ಬಾಂಬನ್ನು ಕೃಷಿ ಹೊಂಡಕ್ಕೆ ಹಾಕ್ತಾರೆ. ಅದಾದ ಬಳಿಕ ಅದು ದೊಡ್ಡ ಮಟ್ಟದಲ್ಲಿ ಸ್ಫೋಟಗೊಳ್ಳುತ್ತದೆ. ಆದರೂ ಬೆಂಕಿಯಿಂದನೂ ಕೂಡ ಸ್ಫೋಟಗೊಳ್ಳುತ್ತದೆ ಅದು. ಅದನ್ನು ನೋಡಿದಂತಹ ಒಂದಿಷ್ಟು ಸಾರ್ವಜನಿಕರು ಅವರ ಮೇಲೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಡ್ರೋನ್ನ ಹೆಸರು ಹೇಳ್ಕೊಂಡು ಒಂದಿಷ್ಟು ಜನಕ್ಕೆ ಮೋಸವನ್ನು ಕೂಡ ಮಾಡಿದ್ರು ಅಂತ ಸಾಕಷ್ಟು ಜನ ಆರೋಪವನ್ನು ಮಾಡಿ ಬಿಗ್ ಬಾಸ್ ಒಳಗಿರುವಾಗಲೂ ಕೂಡ ಸಾಕಷ್ಟು ಜನ ಆರೋಪವನ್ನು ಮಾಡ್ತಿದ್ರು. ಅದಾದ ಬಳಿಕ ಏನು ಡ್ರೋನ್ ಪ್ರತಾಪ್ ಬಿಗ್ ಬಾಸ್ಗೆ ಹೋಗ್ತಾರೋ ಅದಾದ ಬಳಿಕ ಬಿಗ್ ಬಾಸ್ ನಲ್ಲಿ ಡ್ರೋನ್ ಪ್ರತಾಪ್ ಅವ್ರಿಗೆ ಒಂದಿಷ್ಟು ಸಿಂಪತಿಯನ್ನು ಕೂಡ ಅವರು ಗಳಿಸ್ಕೊಳ್ತಾರೆ. ಸಾರ್ವಜನಿಕರು ಸಾಮಾನ್ಯವಾಗಿ ಯಾರನ್ನು ಕೂಡ ನಂಬೋದಿಲ್ಲ. ಹಾಗಾಗಿ ಒಂದು ಬಿಗ್ ಬಾಸ್ ಸೀಸನ್ ಹತ್ತರ ಏನು ಸ್ಪರ್ಧಿಯಾಗಿ ಹೋಗ್ತಾರೋ ಆಗ ಒಂದಿಷ್ಟು ಸಾರ್ವಜನಿಕರು ಏನು ಡ್ರೋನ್ ಪ್ರತಾಪ್ನವರಿಗೆ ಒಂದಿಷ್ಟು ಮೆಚ್ಚುಗೆಯನ್ನು ಕೂಡ ಅವ್ರ ಬಗ್ಗೆ ವ್ಯಕ್ತಪಡಿಸ್ತಾರೆ. ಗ್ರಾಮಗಳಲ್ಲಿ ರೈತರಿಗೆ ಡ್ರೋನನ್ನು ಕೊಡೋದಾಗಿರ್ಬೋದು, ಅದನ್ನು ಯಾವ ರೀತಿ ಯೂಸನ್ನು ಮಾಡಬೇಕು ಆ ಡ್ರೋನ್ನ ಅನ್ನೋದು ಕೂಡ ಹೇಳ್ಕೊಡೋದಾಗಿರ್ಬೋದು, ಸಾಕಷ್ಟು ದಿನಗಳಿಂದ ಕೂಡ ಮಾಡ್ತಾ ಇದ್ರು. ಸದ್ಯಕ್ಕೆ ಡ್ರೋನ್ ಪ್ರತಾಪ್ನವರಿಗೆ ಸಾಕಷ್ಟು ಮೆಚ್ಚುಗೆ ವ್ಯಕ್ತಪಡಿಸಿದ್ರು ಸಾರ್ವಜನಿಕರು. ಆದರೆ ಈ ಒಂದು ವಿಡಿಯೋದಿಂದ ಆ ಒಂದು ಮೆಚ್ಚುಗೆ ಏನಾಗಿದೆ ಅಂದರೆ ಅದು ಆಕ್ರೋಶವಾಗಿ ಹೊರ ಆಗ್ತಾ ಇರುವಂಥದ್ದು. ಸದ್ಯಕ್ಕೆ ಆ ಏನು ಡ್ರೋನ್ ಅಂತ ಆ ಡ್ರೋನ್ ಪ್ರತಾಪ್ ಅವ್ರು ಮಾಡಿರುವಂಥದ್ದನ್ನು ಕೂಡ ವಿಡಿಯೋ ನೀವೆಲ್ಲ ಗಮನಿಸ್ತಿದ್ದೀರಾ, ನೋಡ್ ಗಮನಿಸ್ಬೋದು. ಈಗ ಒಂದು ವಿಡಿಯೋ ಪ್ಲೇ ಮಾಡ್ತಾರೆ ಇವರು. ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ನೀವು, ಅವರು ಖುಷಿಯಿಂದ ಅಂದರೆ ಅವರು ಆ ಸೋಡಿಯಂನಿಂದ ತಯಾರಿಸಿರುವಂತಹ ಒಂದು ಬಾಂಬ್ ಏನಿದೆ ಅದನ್ನು ವಿಜ್ಞಾನದ ಹೆಸರಿನಲ್ಲಿ ತಯಾರಿಸಿ ಸದ್ಯಕ್ಕೆ ಆ ಒಂದು ಬಾಂಬನ್ನು ಆ ಒಂದು ಕೃಷಿ ಹೊಂಡಕ್ಕೆ ಹಾಕ್ತಾರೆ. ಕೃಷಿ ಹೊಂಡಕ್ಕೆ ಹಾಕಿದ ತಕ್ಷಣನೇ ಅದು ಯಾವ ರೀತಿ ಬ್ಲಾಸ್ಟ್ ಆಗ್ತು ಅನ್ನೋದನ್ನು ಕೂಡ ನೀವು ಗಮನಿಸ್ತಾ ಇರ್ಬೋದು. ಅಲ್ಲಿ ನೀರಿನ ಒಳಗಡೆಯೂ ಕೂಡ ಬೆಂಕಿಯನ್ನು ಕಾಣ್ಬೋದು. ಆ ಅಷ್ಟರ ಮಟ್ಟಿಗೆ ಅದು ಸ್ಫೋಟಗೊಳ್ತದೆ. ಆ ಸ್ಫೋಟಗೊಂಡ ಮೇಲೆ ಅವ್ರಿಗೆ ಆ ಖುಷಿ ನೋಡಿ, ಅವ್ರ ಮುಖದಲ್ಲಿ ಆ ಒಂದು ಮಂದಹಾಸ ನೋಡಿ, ಯಾಕಂದರೆ ನಾನೇನೋ ಸಾಧನೆ ಮಾಡಿದೆ, ಇದರಿಂದ ನಾನೇನೋ ನಾನು ಮಾಡಿದಂಥದ್ದು ಸಕ್ಸಸ್ ಆಯಿತು ಅನ್ನೋ ಒಂದು ಖುಷಿ ಏನಿದೆ, ಓ ನಾನು ಮಾಡಿದೆ ಕಂಡಿಡ್ದೆ ನಾನು ಅನ್ನೋ ಒಂದು ಖುಷಿಯನ್ನು ಕೂಡ ಹೊರ ಹಾಕ್ತಾರೆ, ನಕ್ಕೊಂಡು ಬರ್ತಾರೆ ಅಲ್ಲಿಂದ.
ಓ ಮೈ ಗಾಡ್, ನೋಡ್ಬೋದು ಫುಲ್ ಬಾಂಬ್ ಬಾಂಬ್ ಬ್ಲಾಸ್ಟು.
ಸದ್ಯಕ್ಕೆ ಅನಾಹುತ ತಪ್ಪಿದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅದು ನೀರಿನ ಒಳಗಡೆಗೆ ಹಾಕಿದಂತಹ ಸಂದರ್ಭದಲ್ಲಿ ಅಷ್ಟರ ಮಟ್ಟಿಗೆ ಆ ಸ್ಫೋಟಗೊಂಡಿದೆ. ಅಂದ್ರೆ ಭಾರಿ ಅನಾಹುತ ತಪ್ಪಿದೆ ಇಲ್ಲಿ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರು ಆಚೆನೂ ಕೂಡ ಬಂದು ಹೇಳ್ತಾರೆ, ನಾನು ಏನೋ ನಾನು ಮಾಡಿದಂಥದ್ದು ಕೂಡ ಸಕ್ಸಸ್ ಆಯಿತು ಅಂತ ಖುಷಿ ಪಡ್ತಾರೆ. ಅಂದ್ರೆ ಐದು ಸೋಡಿಯಮನ್ನ ಒಟ್ಟಿಗೆ ಬೆರೆಸಿ ಅದನ್ನ ಒಂದು ಕೃಷಿ ಹೊಂಡಕ್ಕೆ ಹಾಕಿ ಅಲ್ಲಿ ಆ, ಅದನ್ನ ನೋಡಿರುವಂಥದ್ದು ಅವರು. ಸದ್ಯಕ್ಕೆ ಈ ಒಂದು ಕೃಷಿ ಹೊಂಡದಲ್ಲಿ ಸ್ಫೋಟಗೊಂಡಂತಹ ಬಾಂಬ್ ಏನಿದೆ ಇದು ಸದ್ಯಕ್ಕೆ ಸಮಾಜದಲ್ಲಿ ಇಂತಹ ಒಂದು ವಿಡಿಯೋಗಳನ್ನು ಮಾಡಬಾರ್ದು ಅನ್ನೋದು ಕೂಡ ಒಂದಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳು ಕೂಡ ಇದ್ದಾವೆ. ಅಂದರೆ ಸಮಾಜದಲ್ಲಿ ಇಂತಹ ಒಂದು ವಿಡಿಯೋಗಳನ್ನು ನೋಡಿದ ಮೇಲೆ ಸಾಕಷ್ಟು ಜನರು ಇದೇ ರೀತಿ ಪ್ರಯತ್ನವನ್ನು ಮಾಡ್ಬೋದು. ಕಾರ್ಯಗಳೇನಿದೆ ಇದಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಚಿಕ್ಕ ವಯಸ್ಸಿಗೆ ಸಾಕಷ್ಟು ಟ್ಯಾಲೆಂಟನ್ನು ಹೊಂದಿದ್ದಾರೆ ಹುಡುಗ ಅನ್ನೋನು ಕೂಡ ಸಾಕಷ್ಟು ಜನ ಗುರುತಿಸಿದ್ರು. ಆದರೆ ಅದಾದ ಬಳಿಕ ಒಂದಿಷ್ಟು ಹಲವಾರು ಕಾ ಏನು ವಿಚಾರಕ್ಕೆ ಡ್ರೋನ್ ಪ್ರತಾಪ್ ಅವ್ರನ್ನ ಕಾಗೆ ಪ್ರತಾಪ್ ಈ ರೀತಿಯ ವಿಷಯಗಳೆಲ್ಲ ಬಂತು. ಅದಾದ ಬಳಿಕ ಕೂಡ ಅವರು ಅವ್ರದ್ದೇ ಆದಂತಹ ಒಂದು ಶೈಲಿಯಲ್ಲಿ ಜೀವನವನ್ನು ರೂಪಿಸ್ಕೊಂಡಿದ್ರು. ಆದರೆ ಈಗ ಈ ಒಂದು ವಿಚಾರಕ್ಕೆ ಸಾಕಷ್ಟು ನೆಟ್ಟಿಗರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದರೆ ಯಾವುದೇ ರೀತಿಯ ಬಾಂಬ್ಗಳನ್ನು ತಯಾರಿಸೋದಾಗಿರ್ಬೋದು ಇವುಗಳನ್ನೆಲ್ಲ ನಿಷೇಧ ಮಾಡಲಾಗಿದೆ. ಆದರೆ ಇವರ ಇವರ ಪೇಜ್ಗಳಲ್ಲಿ, ಇವರ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಲಕ್ಷಾಂತರ ಜನರ ಫಾಲೋವರ್ಸ್ಗಳನ್ನು ಹೊಂದಿರ್ತಾರೆ. ಇವರು ಈ ರೀತಿಯ ಒಂದು ಏನು ಬಾಂಬ್ಗಳನ್ನು ತಯಾರಿಸೋ ವಿಡಿಯೋಗಳನ್ನು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡ್ರೆ ಅದನ್ನು ನೋಡಿ ಇನ್ಸ್ಪೈರ್ ಆಗಿ ಸಾಕಷ್ಟು ಜನರು ಕೂಡ ಈ ಒಂದು ಬಾಂಬ್ಗಳನ್ನು ಯಾವ ರೀತಿ ತಯಾರು ಮಾಡಬೇಕು ಇವುಗಳನ್ನು ಕೂಡ ಕಲಿಯುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಆದ್ರಿಂದ ಸಾರ್ವಜನಿಕರ ಒಂದು ಆಕ್ರೋಶ ಇದಕ್ಕೆ ಕಾರಣವಾಗ್ತಿರುವಂಥದ್ದು. ಸದ್ಯಕ್ಕೆ ಆ ಕಾಮೆಂಟ್ಸ್ಗಳನ್ನು ನೋಡ್ತಾ ಇರ್ಬೋದು, ಸಾಕಷ್ಟು ಜನ ಅಂದರೆ ನೆಗೆಟಿವ್ ಆಗಿ ಕಮೆಂಟ್ಸನ್ನು ಮಾಡಿರುವಂಥದ್ದು. ಯಾಕಂದರೆ ಇದೆಲ್ಲ ಬೇಕಿತ್ತ ಡ್ರೋನ್ ಪ್ರತಾಪ್ ಅವ್ರಿಗೆ? ಈಗ ಕಾಗೆ ಪ್ರತಾಪ್ ಆಯಿತು, ಡ್ರೋನ್ ಪ್ರತಾಪ್ ಆಯಿತು, ಈಗ ಬಾಂಬ್ ಪ್ರತಾಪ್ ಆಗಿ ಇವರು ಕಾಣಿಸ್ಕೊತಾ ಇದ್ದಾರೆ ಅನ್ನೋದು ಕೂಡ ಅವರ ಒಂದು ಸಾರ್ವಜನಿಕರ ಮಾತಾಗಿರುವಂಥದ್ದು. ಸದ್ಯಕ್ಕೆ ಪರಿಸರವಾದಿಗಳಾಗಿರ್ಬೋದು, ಪ್ರಾಣಿ ಪ್ರಿಯರಾಗಿರ್ಬೋದು, ಇವರೆಲ್ಲರೂ ಕೂಡ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಯಾಕಂದರೆ ಒಂದು ಬಾಂಬನ್ನು ತಯಾರಿಸಿ ಒಂದು ನೀರಿನ ಕೃಷಿ ಹೊಂಡಕ್ಕೆ ಹಾಕುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇದು ಒಂದಿಷ್ಟು ಕಿಡಿಗೇಡಿಗಳಿಗೆ ಡ್ರೋನ್ ಪ್ರತಾಪ್ ಅವರೇ ಪ್ರಚೋದನೆಯನ್ನ ಕೊಟ್ಟಂತೆ ಆಗುತ್ತೆ ಅನ್ನೋದು ಇವರ ಒಂದು ಉದ್ದೇಶವಾಗಿರುವಂಥದ್ದು ಅಷ್ಟೇ. ಯಾಕಂದರೆ ಕಿ ಕಿಡಿಗೇಡಿಗಳು ಸಾಕಷ್ಟು ಜನ ಇರ್ತಾರೆ. ಇವ್ರುಗಳು ಈ ಥರ ಒಂದು ಸೋಡಿಯಂ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಏನು ಮೆಟೀರಿಯಲ್ಗಳನ್ನ ಬಳಸ್ಕೊಂಡು ಸದ್ಯಕ್ಕೆ ಆ ಒಂದು ಬಾಂಬನ್ನು ಕಂಡುಹಿಡಿಯೋದಾಗಿರ್ಬೋದು, ಇವೆಲ್ಲ ಸಮಾಜಕ್ಕೆ ಎಂತಹ ಸಂದೇಶವನ್ನು ರವಾನೆ ಮಾಡುತ್ತೆ ಅನ್ನೋದು ಬಹಳ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತಹ ವಿಷಯ. ಇವ್ರುಗಳು ಈ ಅಂದರೆ ನಾಲ್ಕೈದು ಜನ ನೋಡುವಂತಹ ವ್ಯಕ್ತಿಗಳು ಇವರು. ಇವ್ರದ್ದೇ ಆದಂತಹ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದಿಷ್ಟು ಜನ ಫಾಲೋ ಮಾಡ್ತಾರೆ, ನೋಡ್ತಾರೆ, ಇವ್ರ ವಿಡಿಯೋಗಳನ್ನು ಕೂಡ ಗಮನಿಸ್ತಾರೆ, ಚಿಕ್ಕ ಮಕ್ಕಳು ಕೂಡ ವಿಡಿಯೋವನ್ನು ನೋಡ್ತಾರೆ.
ಡ್ರೋನ್ ಪ್ರತಾಪ್ ಅವರು ಒಂದು ಸೋಡಿಯಮಲ್ಲಿ ಬಾಂಬನ್ನು ತಯಾರಿಸಿದ್ರು, ಅದನ್ನು ಕೃಷಿ ಹೊಂಡಕ್ಕೆ ಹಾಕಿದ್ರು, ಅದು ಕೂಡ ಸಕ್ಸಸ್ ಆಯಿತು ಡ್ರೋನ್ ಪ್ರತಾಪ್ ಅವರು. ಅದಾದ ಬಳಿಕ ಏನಾಗಿತ್ತೆ, ಅವರು ಕೂಡ ಖುಷಿಯಾದರು. ಆದರೆ ಇಲ್ಲಿ ನೋಡುವಂಥವ್ರವರ ಪರಿಸ್ಥಿತಿ ಯಾವ ರೀತಿ ಆಗಿರ್ಬೋದು, ಅವರು ಅದನ್ನು ನೋಡಿ ಅದನ್ನು ಫಾಲೋ ಮಾಡೋವಂಥ ಒಂದು ಸನ್ನಿವೇಶಗಳು ಕೂಡ ಹೆಚ್ಚಾಗಿದೆ. ಅಂದರೆ ಇವರು ಮಾಡಿದಂತಹ ಈ ಒಂದು ಬಾಂಬ್ ಪ್ರಯೋಗ ಏನಿದೆ ಇದನ್ನು ನೋಡಿ ಒಂದಿಷ್ಟು ಜನ ಅದನ್ನು ಕೂಡ ನಾವು ಮಾಡ್ಬೋದಲ್ಲ, ನಾವು ಎಕ್ಸ್ಪೆರಿಮೆಂಟ್ ಮಾಡ್ಬೋದಲ್ಲ ಇದ್ರ ಬಗ್ಗೆ ಅಂದ್ಬಿಟ್ಟು ಅವರು ಕೂಡ ಮಾಡುವಂತಹ ಸನ್ನಿವೇಶಗಳು ತುಂಬ ಇದೆ. ಹಾಗಾಗಿ ಕಿಡಿಗೇಡಿಗಳಿಗೆ ಇವರೇ ಸಪೋರ್ಟನ್ನು ಮಾಡಿ ಇವರ ಒಂದು ವಿಡಿಯೋವನ್ನು ನೋಡಿಕೊಂಡು ಸಾಕಷ್ಟು ಜನ ಇದಕ್ಕೆ ಇದನ್ನು ಫಾಲೋ ಮಾಡುವಂತಹ ಸನ್ನಿವೇಶಗಳಿರುವ ಒಂದು ಕಾರಣಕ್ಕೆ ಈಗ ಸದ್ಯಕ್ಕೆ ಇದು ನೆಟ್ಟಿಗರ ಆಕ್ರೋಶಕ್ಕೆ ಕಾರಣವಾಗಿರುವಂಥದ್ದು. ಇದು ಕಾನೂನು ಬಾಹಿರವಾಗಿದೆ ಅಂತಲೂ ಕೂಡ ಸಾಕಷ್ಟು ಜನ ಇವರು ವಿಡಿಯೋವನ್ನು ಹಂಚ್ಕೊಂಡ್ಮೇಲೆ ಅವರ ಕಾಮೆಂಟ್ಸ್ಗಳಲ್ಲಿ ಹೇಳ್ತಾ ಇರುವಂಥದ್ದು, ಇದೊಂದು ರೀತಿ ಕಾನೂನು ಬಾಹಿರವಾಗಿದೆ. ಯಾವ ಪರ್ಮಿಷನ್ ತಗೊಂಡು ಇವ್ರು ಈ ಥರ ಒಂದು ಬಾಂಬನ್ನು ತಯಾರಿಸಿ ಅದನ್ನು ಕೃಷಿ ಹೊಂಡಕ್ಕಾಗಿರ್ಬೋದು ಅಲ್ಲಿ ಇಲ್ಲಿಗೆಲ್ಲ ಹಾಕೋಕ್ಕೆ ಯಾವ ಪರ್ಮಿಷನ್ ತಗೊಂಡ್ರು ಅಂತ ಹೇಳ್ತಾ ಇರುವಂಥದ್ದು. ಅಟ್ಲೀಸ್ಟ್ ಈ ಥರ ಏನೋ ಒಂದು ಪರ್ಮಿಷನ್ ಇಲ್ಲದೆ ಏನೂ ಇಲ್ಲದೆ ಏಕಾಏಕಿ ಡ್ರೋನ್ ಪ್ರತಾಪ್ ಅವರು ಮಾಡಿರೋದಕ್ಕೂ ಕೂಡ ಸಾಕಷ್ಟು ಮಾಧ್ಯಮಗಳಾಗಿರ್ಬೋದು, ಸಾಕಷ್ಟು ಸಾರ್ವಜನಿಕರಾಗಿರ್ಬೋದು ಅವರ ಒಂದು ಆಕ್ರೋಶವನ್ನು ಹೊರ ಹಾಕ್ತಿರುವಂಥದ್ದು. ಸದ್ಯಕ್ಕೆ ಇದನ್ನು ಯಾವ ರೀತಿ ನಿಭಾಯಿಸ್ತಾರೆ ಡ್ರೋನ್ ಪ್ರತಾಪ್ ಅವರು ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿರುವಂಥದ್ದು. ಸಮಾಜದಲ್ಲಿ ಶಾಂತಿ ನೆಮ್ಮದಿ ಬಹಳ ಮುಖ್ಯ. ಈ ರೀತಿಯ ಒಂದು ಬಾಂಬ್ಗಳನ್ನು ತಯಾರಿಸಿ ಚಿಕ್ಕ ಮಕ್ಕಳು ಕೂಡ ವಿಡಿಯೋ ನೋಡ್ತಾರೆ, ದೊಡ್ಡವರು ಕೂಡ ವಿಡಿಯೋ ನೋಡ್ತಾರೆ, ಅವ್ರದ್ದೇ ಆದಂತಹ ಫಾಲೋವರ್ಸ್ ಇದ್ದಾರೆ. ಇವರೇನಾದ್ರೂ ಆ ಒಂದು ವಿಡಿಯೋವನ್ನು ನೋಡಿ ಅವರು ಕೂಡ ಅದನ್ನು ನಾವು ಯಾಕೆ ರೆಡಿ ಮಾಡಬಾರ್ದು, ನಾವು ಯಾಕೆ ಇದನ್ನು ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅವರು ಕೂಡ ಮಾಡಿದ್ರೆ ಇದು ಸಮಾಜದಲ್ಲಿ ಎಷ್ಟರ ಮಟ್ಟಿಗೆ ಏನು ಒಂದು ಸಂದೇಶವನ್ನು ಕೊಡುತ್ತೆ ಅನ್ನೋದು ಬಹಳ ಗಂಭೀರವಾಗಿರುವಂತಹ ವಿಚಾರ. ಸದ್ಯಕ್ಕೆ ಡ್ರೋನ್ ಪ್ರತಾಪ್ ಅವರು ಮಾಡಿದ್ರು, ಖುಷಿ ಪಟ್ಟರು, ಅದನ್ನು ಅವರ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡು ಈ ಥರ ಇಷ್ಟು ಬಳಸ್ತೆ, ಸೋಡಿಯಂ ಬಳಸ್ತೆ, ಮತ್ತಿತರ ವಸ್ತುಗಳು ಬಳಸ್ತೆ, ಈ ಥರ ಆಯಿತು, ಸಕ್ಸಸ್ ಆಯ್ತು ನಂದು ಅಂತೆಲ್ಲ ಹೇಳಿದ್ದಾರೆ. ಆದರೆ ಇದು ಕಾನೂನು ಬಾಹಿರವಾಗಿರುವಂತಹ ಒಂದು ವಿಚಾರವಾಗಿದೆ ಅನ್ನೋದು ಕೂಡ ನೆಟ್ಟಿಗರ ಒಂದು ಪ್ರಶ್ನೆ. ಸದ್ಯಕ್ಕೆ ಇದನ್ನು ಕಾನೂನು ಬಾಹಿರವಾಗಿದ್ದರೆ ಯಾವ ರೀತಿ ಕಾನೂನು ಇದು ಇವ್ರ ಮೇಲೆ ಕ್ರಮವನ್ನು ಕೈಗೊಳ್ಳುತ್ತೆ ಅನ್ನೋದು ಕೂಡ ನೋಡಬೇಕಾಗಿರುವಂಥದ್ದು. ಡ್ರೋನ್ ಪ್ರತಾಪ್ ಈಗ ಬಾಂಬ್ ಪ್ರತಾಪ್ ಆಗಿ ಅವರ ಒಂದು ಬಾಂಬನ್ನು ಕೃಷಿ ಹೊಂಡದಲ್ಲಿ ಹಾಕೋದರ ಮುಖಾಂತರ ಸದ್ಯಕ್ಕೆ ಈಗ ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಗಾಸಿಪ್ಗೆ ಡ್ರೋನ್ ಪ್ರತಾಪ್ ಅವರು ಈಗ ಮುನ್ನೆಲೆಗೆ ಬಂದಿರುವಂಥದ್ದು. ಇದೇ ರೀತಿ ಇಂಟ್ರೆಸ್ಟಿಂಗ್ ಸ್ಟೋರಿಗಳನ್ನು ನೋಡೋದಕ್ಕೆ ನಮ್ಮ ಟಿ ವಿ ಮೈಸೂರು ವಾಹಿನಿಯನ್ನು ಫಾಲೋ ಮಾಡಿ, ಸಪೋರ್ಟನ್ನು ಮಾಡಿ. ಇದೇ ರೀತಿ ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ನಾನು ಚೇತನ್.